ಸಿಲಿಕಾನ್ ಸಿಟಿಯಲ್ಲಿ ದಿನೇ ದಿನೇ ಡೆಂಗಿ ಕೇಸ್ಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ರಾಜ್ಯದಲ್ಲಿ ಹದಿನೇಳು ಸಾವಿರ ಕೇಸ್ಗಳಿದಾವೆ. ಇನ್ನು ಬೆಂಗಳೂರಿನಲ್ಲಿ ಏಳು ಸಾವಿರದ ನಾನೂರ ತೊಂಬತ್ತು ಕೇಸ್ಗಳಿದಾವೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬೆಂಗಳೂರು ಒಂದರಲ್ಲೇ ಇನ್ನೂರ ಹತ್ತು ಜನ ಡೆಂಗಿ ಕೂಪಕ್ಕೆ ಬಿದ್ದಿದ್ದಾರೆ. ಇದರ ನಡುವೆ ವಾರಕ್ಕೊಮ್ಮೆ ಮನೆ ಮನೆ ಸರ್ವೆ ನಡೀತಾ ಇದ್ದು, ಸ್ವತಃ ಆರೋಗ್ಯ ಇಲಾಖೆ ಸಚಿವರೇ ಇವತ್ತು ಫೀಲ್ಡ್ಗೆ ಇಳಿದಿದ್ರು. ಯಲಹಂಕದ ಚಿಕ್ಕನಾಯಕನಹಳ್ಳಿ ಬಳಿ ಜಾಥಾವನ್ನ ಮಾಡಿ ಡೆಂಗಿ ಬಗ್ಗೆ ಜಾಗೃತಿಯನ್ನ ಮೂಡಿಸಿದ್ದಾರೆ. ನೋಡಿ, ಕಳೆದ ವರ್ಷದ ಡೆಂಗಿ ಕೇಸ್ಗಳ ಸಂಖ್ಯೆಯನ್ನ ನೋಡಿದ್ರೆ, ಈ ಬಾರಿಯ ಡೆಂಗಿ ಸಂಖ್ಯೆಯನ್ನ ನೋಡಿದ್ರೆ ಒನ್ ಟು ಡಬಲ್ ಕಾಣಿಸ್ತಾ ಇದೆ. ಅದು ಕೂಡ ಅದರಲ್ಲಿ ಬಹುಪಾಲು ಬೆಂಗಳೂರಿನಲ್ಲೇ ಇದೆ ಅನ್ನುವುದು ಇನ್ನೊಂದು ಆಘಾತಕಾರಿ ಸಂಗತಿ. ನಮಗೆ ರಾಜ್ಯದಲ್ಲಿ ಒಟ್ಟು ಕೇಸ್ಗಳು ಹದಿನೇಳು ಸಾವಿರ ಕಂಡ್ರೆ ಅದರಲ್ಲಿ ಬೆಂಗಳೂರು ಒಂದರಲ್ಲೇ ಏಳು ಸಾವಿರದ ನಾನೂರ ತೊಂಬತ್ತು ಕೇಸ್ಗಳಿದಾವೆ. ಇಲ್ಲಿ ಸ್ವಚ್ಛತೆ ಕಾಪಾಡೋದು ಬಹಳ ಮುಖ್ಯ ಅಂತ ಹೇಳಲಾಗ್ತಾ ಇದೆ. ಕಳೆದ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬೆಂಗಳೂರಿನಲ್ಲಿ ಇನ್ನೂರ ಹತ್ತು ಜನ ಡೆಂಗಿ ಕೂಪಕ್ಕೆ ಬಿದ್ದಿದ್ದಾರೆ.